ಆಯುಕ್ತರಾದ ಪವನ್ ಕುಮಾರ್ ಅವ್ರನ್ನ ಕೇಳ್ಕೊಂತೀನಿ, ಒಂದು ನೀವು ರೈಟಿಂಗಲ್ಲಿ ಕೊಡಿ, ನಾವು ಕೊಟ್ಟಿರೋ ಇನ್ಫಾರ್ಮೇಷನ್ನು ತಪ್ಪಿದೆ, ನಮ್ಮ ಇನ್ಫಾರ್ಮೇಷನ್ ಆಫೀಸರ್ ಕೊಟ್ಟಿರೋ ಮಾಹಿತಿ ತಪ್ಪಿದೆ, ನಾವು ಹೇಳ್ತೀವಿ ಇದು ಇದು ತಪ್ಪಿದೆ ಅಂತ ಕೊಡಕ್ಕೆ ಹೇಳಿ. ನಾನು ಇನ್ಫಾರ್ಮೇಷನ್ ಕಮಿಷನ್ ಕೋರ್ಟ್ಗೆ ನಾನು ಹೋಗ್ತೀನಿ, ಇನ್ಫಾರ್ಮೇಷನ್ ಆಫೀಸರ್ ತಪ್ಪು ಮಾಹಿತಿ ಕೊಟ್ಟಿದ್ದಾರೆ ಅಂತ. ಐವತ್ತೈದು ಸಾವಿರದ ಇನ್ನೂರ ಹದ್ ಹದಿನೆಂಟು ರೂಪಾಯಿ ಅದು ಸೆಪ್ಟೆಂಬರಲ್ಲಿ ಕೊಟ್ಟಿದ್ದಾರೆ, ಇಲ್ಲಿ ಡೇಟು ಡಿಸೆಂಬರ್ ಅಂತ ಹಾಕಿದ್ದಾರೆ.
ಒಂದು ಬಿಲ್ ಹಾಕಿದ್ದಾರೆ.
ಅದೆಂಗೆ ಕೆಲಸ ಆಗಕ್ಕೆ ಮುಂಚೆ ಆಸ್ಪಿರೇಷನಲ್ ಸ್ಟ್ಯಾಂಡರ್ಡ್ ಇಲ್ಲ ಅಂತ, ನಿಮ್ಗೆ ಆಸ್ಪಿರೇಷನಲ್ ಸ್ಟ್ಯಾಂಡರ್ಡ್ ಇದೆ ಅಂತ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿ ಕೊಟ್ಟಿದ್ದಾರೆ ರಿಪೋರ್ಟು. ಕೊಟ್ಟಿದ್ರೆ ಬಿಡುಗಡೆ ಮಾಡಿ, ಅವ್ರು ಥರ್ಡ್ ಪಾರ್ಟಿ ಮೇಲೂ ನಾವು ಚಾಲೆಂಜ್ ಮಾಡೋಣ. ನನ್ನ ಹತ್ರ ಇರೋ ಮಾಹಿತಿ ಬಂದು ನಗರಸಭೆ ರಿಸಿಪ್ಟ್ಸ್ ಅಂಡ್ ಎಕ್ಸ್ಪೆಂಡಿಚರ್ ಅದು ಕೇಳಿರೋದು ನಾನು.
ಎಕ್ಸ್ಪೆಂಡಿಚರ್.
ಬೇರೆ ಬೇರೆ ಯೋಜನೆ ಅಡಿಯಲ್ಲಿ ಬಂದಿರೋದು ಕೇಳಿಲ್ಲ. ನಗರಸಭೆಗೆ ಬಂದಿರೋ ಹಣ ಎಷ್ಟು, ಅದು ಎಕ್ಸ್ಪೆಂಡಿಚರ್ ಆಗಿದೆ ಎಷ್ಟು, ಅದರಲ್ಲಿ ಅವ್ರು ಕೊಟ್ಟಿದ್ದಾರೆ ಪ್ರಾಪರ್ಟಿ ಟ್ಯಾಕ್ಸ್ ಒಂದು ಕೋಟಿ ಮೂವತ್ತಾರು ಲಕ್ಷ, penalties fines on property tax ಒಂಬತ್ತು ಲಕ್ಷ, ಆ ಥರ ಎಮ್ ಜಿ ಮಾರ್ಕೆಟು ರೆಂಟ್ ಎಷ್ಟು, ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ಚಾರ್ಜಸ್ ಎಷ್ಟು, ಪೆನಾಲ್ಟೀಸ್ ಆನ್ ಫೈನ್ಸ್ ರೆಂಟು, ಖಾತಾ ಎಕ್ಸ್ಟ್ರಾಟು, ಖಾತಾ transfer betterment charge, building licence, building demolition fees, penalties, certificates, certificates and extracts, certificates and extracts on R T I information fee, ground rent, audit recovery, advertisement tax, trade licence,
ಈ ಇದರಲ್ಲಿ ಆ ಇಪ್ಪತ್ ಆ ಇಪ್ಪತ್ತ್ ಮೂರು ನಾಲ್ಕು.
ಈ ಇದರಲ್ಲಿ ಈ ಎಕ್ಸ್ಪೆಂಡಿಚರ್ ಆಗಿದೆ ಅಂತ ಕೊಟ್ಟಿದ್ದಾರೆ. ಇರೋ ಡಾಕ್ಯುಮೆಂಟು ಶ್ರೀ ಅಕ್ರಮ್ ಪಾಷಾ I A S ಮಾನ್ಯ ಜಿಲ್ಲಾಧಿಕಾರಿಗಳು ಕೋಲಾರ ಜಿಲ್ಲೆ ಕೋಲಾರ ಹಾಗೂ ಆಡಳ ಆಡಳಿತ ಅಧಿಕಾರಿಗಳು ನಗರಸಭೆ ರಾಬರ್ಟ್ಸನ್ಪೇಟೆ ಅವರ ಅಧ್ಯಕ್ಷತೆಯಲ್ಲಿ ದಿನಾಂಕ ಎಂಟು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ವಿಶೇಷ ಸಭೆಯ ನಡವಳಿಗಳು. ಕೆಜಿಎಫ್ ನಗರಸಭೆ ವ್ಯಾಪ್ತಿಯ ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿಯಲ್ಲಿ ಆಸ್ಪಿರೇಷನಲ್ ಶೌಚಾಲಯ ಹಾಗೂ ಸಾರ್ವಜನಿಕ ಶೌಚಾಲಯ ನಿರ್ಮಿಸುವ ಕಾಮಗಾರಿಗಳನ್ನು ಸ್ಥಳ ಬದಲಾವಣೆ ಪ್ರಸ್ತಾವನಕ್ಕೆ ಆಡಳಿತಾತ್ಮಕ ಅನುಮೋದನೆ ಕೋರಿರುವ ಬಗ್ಗೆ ತೀರ್ಮಾನ. ಸದರಿ ವಿಚಾರವಾಗಿ ಚರ್ಚಿಸಲಾಗಿ Swachh Bharat mission two point zero ಯೋಜನೆ ಅಡಿಯಲ್ಲಿ ಆಸ್ಪಿರೇಷನಲ್ ಶೌಚಾಲಯವನ್ನು ಉರಿಗಂ ರೈಲ್ವೆ ಸ್ಟೇಷನ್ ರಸ್ತೆ ನ್ಯಾಯಾಲಯದ ಆವರಣದಲ್ಲಿ ನಿರ್ಮಿಸಲು ಹಾಗೂ ಸಾರ್ವಜನಿಕ ಶೌಚಾಲಯವನ್ನು ತಾಲೂಕು ಕಚೇರಿ ಆವರಣದಲ್ಲಿ ನಿರ್ಮಿಸಲು ಟೆಂಡರ್ ಕರೆಯಲಾಗಿರುತ್ತದೆ. ನ್ಯಾಯಾಲಯದ ಆವರಣದಲ್ಲಿ ಆಸ್ಪಿರೇಷನಲ್ ಶೌಚಾಲಯ ನಿರ್ಮಿಸಲು ಸ್ಥಳಾವಕಾಶ ಕಡಿಮೆ ಇರುವುದರಿಂದ ಸದರಿ ಶೌಚಾಲಯವನ್ನು ತಾಲೂಕು ಕಚೇರಿ ಆವರಣದಲ್ಲಿ ನಿರ್ಮಿಸಲು ಹಾಗೂ ಉದ್ದೇಶಿತ ಸಾರ್ವಜನಿಕ ಶೌಚಾಲಯವನ್ನು ಪೊಲೀಸ್ ಅಧೀಕ್ಷಕರ ಆವರಣದಲ್ಲಿ ನಿರ್ಮಿಸಲು ಸ್ಥಳ ಬದಲಾವಣೆಗೆ ಪ್ರಸ್ತಾವನೆಗೆ ಆಡಳಿತಾತ್ಮಕ ಅನುಮೋದನೆ ನೀಡಲಾಗಿದೆ. ಅಂದರೆ ಅಲ್ಲಿ ಆಸ್ಪಿರೇಷನಲ್ ಟಾಯ್ಲೆಟು, ಇಲ್ಲಿ ಪಬ್ಲಿಕ್ ಟಾಯ್ಲೆಟು. ಆಸ್ಪಿರೇಷನಲ್ ಟಾಯ್ಲೆಟ್ಗೂ ಪಬ್ಲಿಕ್ ಟಾಯ್ಲೆಟ್ಗೂ ಏನು ವ್ಯತ್ಯಾಸ ಅಂದರೆ, ಆಸ್ಪಿರೇಷನಲ್ ಟಾಯ್ಲೆಟ್ ಅನ್ನೋದು Swachh Bharat S W M Swachh Bharat mission ಅಡಿಯಲ್ಲಿ ಅದು ಬಂದು ಕಂಪ್ಲೀಟ್ ಸೆನ್ಸಾರ್ ಇರಬೇಕು, ಸೆನ್ಸಾರ್ ಟ್ಯಾಪ್ಸ್, ಸೆನ್ಸಾರ್ ಫ್ಲೆಶು, ಮತ್ತು ವುಮನ್ಸ್ಗೆ ಸಪ್ರೇಟಾಗಿ ಸ್ಯಾನಿ ಸ್ಯಾನಿಟರಿ ನ್ಯಾಪ್ಕಿನ್ಸ್ ಡಿಸ್ಟರಿ ಮಿಷನ್ಸ್ ಇರಬೇಕು, twenty four hours power backup ಇರಬೇಕು, ಸೋಲಾರ್ ಇರಬೇಕು, ಸೋಲಾರ್ ಸಿಸ್ಟಮ್ ಇರಬೇಕು, ಮತ್ತು ಎಲ್ಲ ಸೆನ್ಸಾರಲ್ಲೇ ಇರಬೇಕು. ಸೆನ್ಸಾರಲ್ಲಿ ಯಾಕೆ ಇರಬೇಕು ಅಂದರೆ ಈ ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸ್ ಏನಿದೆ ಅದನ್ನು ಬಂದು ಕಡಿತ ಕೊಡುವ ಇದು ಮಾಡಬೇಕು. ಮ್ಯಾನ್ಯಲ್ ಸ್ಕ್ಯಾವೆಂಜರ್ಸ್ನ ಅಬಾಲಿಷ್ ಸಿಸ್ಟಮ್ ಏನು ಅಬಾಲಿಷ್ ಮಾಡಿದಾರೋ ಅದನ್ನು ಬಂದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇದು ಮಾಡಬೇಕು. ಅದರಿಂದ ಮಿಷನರೀಸೇ ಇದೆಲ್ಲ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಸರ್ಕಾರಗಳು ಈ ರೀತಿ ಸ್ಕೀಮ್ ಮಾಡಿದೆ. ಈಗ ಇದು ಬಂದು ನೀವು ನೋಡ್ತಾ ಇದ್ದೀರಾ ಸರ್, ಪ್ರಾರಂಭ ಹತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು, ಮುಕ್ತಾಯ ಹತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು. ಸರ್, ಹತ್ತು ಎರಡು ಹನ್ನೆರಡು ಇಪ್ಪತ್ನಾಲ್ಕು ಅಂದರೆ ಡಿಸೆಂಬರ್ ಹತ್ತನೇ ತಾರೀಕು ಮುಕ್ತಾಯ ಆಗಕ್ಕೆ ಮುಂಚೆ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಆಗಿ ಆಮೇಲೆ ಬಿಲ್ ಆಗಬೇಕು. ಇದು ಆಸ್ಪಿರೇಷನಲ್ ಸ್ಟ್ಯಾಂಡರ್ಡ್ಸ್ ಪ್ರಕಾರ Swachh Bharat S B M standard ಪ್ರಕಾರ ಟಾಯ್ಲೆಟ್ ಕನ್ಸ್ಟ್ರಕ್ಷನ್ ಮಾಡಿದಾರಾ ಇಲ್ವಾ ಅಂತ. ಆದರೆ ಇವರು ಸೆಪ್ಟೆಂಬರ್ ತಿಂಗಳಲ್ಲೇ ಹದಿನೈದು ಲಕ್ಷದ ಐವತ್ತೈದು ಸಾವಿರದ ಇನ್ನೂರ ಹದಿನೆಂಟು ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದಾರೆ. ಇದು ನಗರಸಭೆ ವತಿಯಿಂದ ನನಗೆ ಬಂದಿರೋ ಡಾಕ್ಯುಮೆಂಟ್ಸ್. ಆಮೇಲೆ ನಗರಸಭೆ ವತಿಯಿಂದ ನಾನು ಕೇಳಿದ್ದು ರಿಸಿಪ್ಟ್ಸ್ ಅಂಡ್ ಎಕ್ಸ್ಪೆಂಡಿಚರ್. ಇದು ನಗರಸಭೆಗೆ ಬಂದ ರಿಸಿಪ್ಟ್ಸ್, ಆ ತಿಂಗಳು ಬಂದ ಅಮೌಂಟು ಮತ್ತು ಎಕ್ಸ್ಪೆಂಡಿಚರ್. ಇದರಲ್ಲಿ S B M fund receipts ಇಲ್ಲ. ಇದು ಮುನ್ಸಿಪಲ್ ಫಂಡಲ್ಲಿ ಕೊಟ್ಟಿದ್ದಾರಾ, ಇಲ್ಲ ಎಸ್ ಬಿ ಎಂ ಫಂಡಲ್ಲಿ ಕೊಟ್ಟಿದ್ದಾರಾ, ಇಲ್ಲ ಎರಡು ಫಂಡು ಅಲ್ಲೂ ಬಿಲ್ ಮಾಡಿದಾರಾ ಅನ್ನೋದು ದೊಡ್ಡ ಕ್ವಶನ್ ಮಾರ್ಕ್ ಆಗಿ ಉಳಿದಿದೆ. ಇದು ಮಾತ್ರ ಅಲ್ಲ ಸರ್, ಮಿಲಿನಮ್ ಪ್ಲಸ್ ಮಿಲಿನಮ್ ಪ್ಲಸ್ ಅನ್ನೋದು ಫಿಫ್ಟೀನ್ತ್ ಫಿನಾನ್ಸಲ್ಲಿ ಮಿಲಿನಮ್ ಪ್ಲಸ್ ಅನ್ನೋ ಒಂದು ಸ್ಕೀಮ್, ಅದು ಟೈಡ್. ಫಿಫ್ಟೀನ್ತ್ ಫೈನಾನ್ಸಲ್ಲಿ ಟೈಡು ಅನ್ಟೈಡು ಅಂತ ಎರಡು ಸ್ಕೀಮ್ಸ್ ಬರುತ್ತೆ. ಆ ಟೈಡ್ ಸ್ಕೀಮ್ಸಲ್ಲಿ ಮಿಲಿನಮ್ ಪ್ಲಸ್ ಅಲ್ಲಿ ಎಸ್ ಡಬ್ಲ್ಯೂ ಎಂ ನಮ್ಮ ಏನದು ಈಗ ಇದಾಯ್ತಲ್ಲ ಬೆಂಕಿ
ಎರಡು ಪಾರಂಡಹಳ್ಳಿ ಎರಡು ಕಸ ವಿಲೇವಾರಿ ಘಟಕ.
ಹ್ಮ್ ಹಾ ಅದು ಏನದು ವೇಸ್ಟ್, ಹಾ ಆ ಕಸ ವಿಲೇವಾರಿ ಘಟಕ ಅಥವಾ ನೀರಿಗಾಗಿ ನೀರಿಗಾಗಿ ಅದನ್ನ ಉಪಯೋಗ ಮಾಡಬೇಕು.
ಕಸ ವಿಲೇವಾರಿ ಘಟಕ.
ನನಗೆ ಬಂದಿರೋ ಮಾಹಿತಿ ಪ್ರಕಾರ ನನ್ನ ಹತ್ರ ಅಫಿಷಿಯಲ್ ರೆಕಾರ್ಡ್ಸ್ ಇದೆ. ಅಫಿಷಿಯಲ್ ರೆಕಾರ್ಡ್ಸು ನಾನು ಆರ್ ಟಿ ಐಯಲ್ಲಿ ಪಿ ಡಿ ಆಫೀಸಲ್ಲಿ ಕೇಳ್ತಾ ಇದ್ದೀನಿ. ಸುಮಾರು ಕೋಟಿ ಮಿನಿಮಮ್ ಪ್ಲಸ್ ಸ್ಕೀಮಲ್ಲಿ ಬಂದು S W M solid waste management ಏನಿದೆ ಆ ಸೈಟ್ನಲ್ಲಿ ಮಿಷನರಿ ಖರೀದಿಯಲ್ಲಿ ಅವ್ಯವಹಾರ ಆಗಿದೆ ಅಂತ ನನಗೆ ಅನ್ಅಫಿಷಿಯಲ್ ಡಾಕ್ಯುಮೆಂಟ್ಸ್ ಸಿಕ್ಕಿದೆ. ಅಫಿಷಿಯಲ್ ಆಗಿ ನಾನು ಪಿ ಡಿ ಆಫೀಸ್ಗೆ ನಾನು ಆರ್ ಟಿ ಐಲಿ ಕೊಡ್ತಾ ಇದ್ದೀನಿ. ಯಾಕಂದರೆ ಇವರು ಒಂದೊಂದು ಡಾಕ್ಯುಮೆಂಟ್ನೂ ಇವರು ಸೃಷ್ಟಿ ಮಾಡ್ತಾ ಇದ್ದಾರೆ. ಮೊನ್ನೆವರೆಗೂ ಇದು ಬೋರ್ಡ್ ಇಲ್ಲ ಸರ್, ನಾನು ಫೋಟೋ ಕೊಡ್ತೀನಿ. ನಿನ್ನೆ ಈ ಬೋರ್ಡ್ ಬರ್ತಿದ್ದಾರೆ, ಅದನ್ನು ನಿಮ್ಗೆ ಫೋಟೋ ಕೊಡ್ತೀನಿ. ನಿನ್ನೆ ಬರಿತಾ ಇರೋದು, ಮೊನ್ನೆವರೆಗೂ ಬೋರ್ಡ್ ಇಲ್ಲ. ಯಾವಾಗ ಕ್ವಶನ್ ರೈಸ್ ಆಯಿತು ಬೋರ್ಡ್ ಬರೀತಾರೆ. ಆಮೇಲೆ ಇದು ಆಸ್ಪಿರೇಷನಲ್ ಸ್ಟ್ಯಾಂಡರ್ಡ್ಸ್ ಅಲ್ಲಿ ಇದೆಯಾ ಇಲ್ವಾ ಅಂತ ಥರ್ಡ್ ಪಾರ್ಟಿ ಇನ್ಸ್ಪೆಕ್ಷನ್ ಮಾಡಿದಾರಾ?
ಮಾಡಿಲ್ಲ. ಹೈಟ್ ಎಷ್ಟಿದೆ?
ಟ್ರಸ್ ಟ್ರಸ್ ಇರಬೇಕು ಆಸ್ಪಿರೇಷನಲ್ ಟಾಯ್ಲೆಟ್ಗೆ.
ಹಾ, ಟ್ರಸ್ಟ್ ಇರಬೇಕು. ಇದು ಆಸ್ಪಿರೇಷನಲ್ ಟಾಯ್ಲೆಟ್ ಅಲ್ಲ, ಇದು ಪಬ್ಲಿಕ್ ಟಾಯ್ಲೆಟ್ ಸರ್. ಇದು ಆಸ್ಪಿರೇಷನಲ್ ಎಲ್ಲರೂ ಗೂಗಲ್ ಅಲ್ಲಿ ಚೆಕ್ ಮಾಡಿ. ಇದು ಮಾತ್ರ ಅಲ್ಲ, ತುಂಬಾ ತುಂಬಾ ಅಡ್ಮಿನಿಸ್ಟ್ರೇಟಿವ್ ಪೀರಿಯಡ್ ಅಲ್ಲಿ, ಆಡಳಿತಾತ್ಮಕ ಪೀರಿಯಡ್ ಅಲ್ಲಿ, ಅಡ್ಮಿನಿಸ್ಟ್ರೇಟಿವ್ ಪೀರಿಯಡ್ ಅಲ್ಲಿ ತುಂಬಾ ಈ ತರ ಹಣ ದುರುಪಯೋಗ ಆಗಿದೆ. ಇಂಡಿವಿಜುವಲ್ಗಳ ಹೆಸರುಗಳಲ್ಲಿ ಚೆಕ್ಸ್ ಆಗಿದೆ. ಕಾರ್ಪೆಂಟ್ರು ಕಂಪ್ಯೂಟರ್ ಸಪ್ಲೈ ಮಾಡ್ದಂಗೆ ಚೆಕ್ ಆಗಿದೆ. ಮೂವತ್ತು ಸಾವಿರ ಇರ್ಬೋದು, ಅದು ಮೂರು ಸಾವಿರ ಇರ್ಬೋದು. ಸುಮಾರು ಅವ್ಯವಹಾರಗಳಾಗಿದೆ. ನಾನು ಆಡಿಟಿಂಗ್ ಕೊಟ್ಟಿದ್ದೀನಿ ಇಂಡಿವಿಜುವಲ್ ಹೆಸರುಗಳಲ್ಲಿ ಯಾರ್ಯಾರ ಹೆಸರಲ್ಲಿ ಎಷ್ಟೆಷ್ಟು ಬಿಲ್ಗಳಾಗಿದೆ ಅಂತ, ಮತ್ತೆ ಯಾರ್ಯಾದಕ್ಕಾಗಿದೆ ಅಂತ. ಅದನ್ನ ನಾನು ಅತಿ ಶೀಘ್ರದಲ್ಲಿ ಅದು ಮತ್ತು ಮಿಲಿನಿಯಂ ಪ್ಲಸ್ ಸ್ಕೀಮಲ್ಲಿ ಆಗಿರೋ ಇದು ಆ ಎರಡೂ ಬಂದು ನಾನು ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ನಿಮ್ಗೆ ವಿತ್ ಡಾಕ್ಯುಮೆಂಟ್ಸೇ ಕೊಡ್ತೀನಿ. ನಾನು ಹತ್ತು ಹದಿನೈದು ವರ್ಷಕ್ಕೆ ಮುಂಚೆ ಆಗಿರೋ ಕಾಮಗಾರಿಗಳಿಗೆ ಇವಾಗ ಬಿಲ್ ಕೊಟ್ಟಿದ್ದಾರೆ, ಅದು ವಿತ್ ಡಾಕ್ಯುಮೆಂಟ್ಸ ನಾನು ಕೊಡ್ತೀನಿ. ಮತ್ತು ಈ ಏನು ಇದು ಮಾಡಿದ್ದಾರೆ, ಇದು ಬಂದು ಎನ್ಕ್ವೈರಿ ಹೋಗಿ, ಇದು K G F tax amount sir. ಬೆಮ್ಮಲ್ಲಿಂದ ಸುಮಾರು ಹದಿನಾಲ್ಕು ಕೋಟಿ ತೊಂಬತ್ತೊಂಬತ್ತು ಲಕ್ಷ ಏನೋ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಇದು ಆ ದುಡ್ಡೆಲ್ಲ ಸುಮ್ಮನೆ ಪೋಲ್ ಮಾಡಿದ್ದಾರೆ. ಇದೆಲ್ಲ ನಮ್ಮ ಕೆ ಜಿ ಎಫ್ ಟ್ಯಾಕ್ಸ್ ದುಡ್ಡು, ನಾವು ಕಟ್ಟೋ ದುಡ್ಡು, ನಮ್ಮ ದುಡ್ಡಲ್ಲಿ ಇಲ್ಲಿ ಬಂದು ಇದು ಮಾಡ್ಕೊಂಡು ಹೋದ್ರೆ ಇದೆಲ್ಲ ನಾವು ಟಾಲರೇಟ್ ಮಾಡೋಕ್ಕಾಗಲ್ಲ. ಆಮೇಲೆ ಲೇಬರ್ ಕಾಂಟ್ರಾಕ್ಟ್ ಹದಿನೇಳು ಲಕ್ಷ, ಹದ್ ಸುಮಾರು ಹದಿನೈದರಿಂದ ಹದಿನೇಳು ಲಕ್ಷ ರೂಪಾಯಿ ತಿಂಗಳ ತಿಂಗಳ ಕಟ್ತಾ ಇದ್ದಾರೆ sir. Lakshmi enterprises, Durga enterprises, ಏನು tipper auto tipper drivers, auto tipper cleaners ಮತ್ತು ಎಸ್ ಡಬ್ಲ್ಯೂ ಎಮ್ ಎಲ್ ಕೆಲಸ ಮಾಡೋರು. ಎಸ್ ಡಬ್ಲ್ಯೂ ಎಮ್ ಎಲ್ ಎಷ್ಟು ಜನ ಕೆಲಸ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ, ಏನು ನೂರು ಜನ ಕೆಲಸ ಮಾಡ್ತಾ ಇದ್ದಾರ ನನಗೆ ಗೊತ್ತಿಲ್ಲ. ಇದರಲ್ಲಿ ಸುಮಾರು ಹದಿನೈದು ಲಕ್ಷ ರೂಪಾಯಿ ತಿಂಗಳ ತಿಂಗಳ ಹೋಗ್ತಾ ಇದೆ. ಇದೆಲ್ಲ ತನಿಖೆ ಆಗ್ಬೇಕು, ಇದೆಲ್ಲ ತನಿಖೆ ಆಗ್ಬೇಕು. ಲೇಔಟ್ಸ್ ಅಪ್ರೂವಲ್ ಎಷ್ಟಾಗಿದೆ, ಓಪನಿಂಗ್ ಖಾತೆ ಎಷ್ಟಾಗಿದೆ. ಪಾಪ ನಾನು ಸತ್ಯವಾಗ್ಲೂ ಹೇಳ್ತೀನಿ, ಸನ್ಮಾನ್ಯ ನಗರಸಭಾ ಸದಸ್ಯರುಗಳಿಗೆ, ಸನ್ಮಾನ್ಯ ಶಾಸಕರಿಗೆ ಅವ್ರಿಗೆ ಗೊತ್ತಿಲ್ಲ. ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ಇವ್ರು ಬಿಲ್ ಮಾಡ್ಕೊಂಡು ತಿಂದಿದ್ದಾರೆ, ಅವ್ರ ಗಮನಕ್ಕೂ ಹೋಗಿಲ್ಲ. ಸನ್ಮಾನ್ಯ ಶಾಸಕರು ಇದ್ರ ಮೇಲೆ ಗಮನ ಹರಿಸ್ಬೇಕು, ಇವರ ವಿರುದ್ಧ ಕ್ರಮ ಜರುಗಿಸ್ಬೇಕು. ಮತ್ತೆ ನಾನು ಈ ಆಡಿಟಿಂಗ್ ರಿಪೋರ್ಟ್ ಬಂದಿದ್ದ ನೆಕ್ಸ್ಟ್ ವೀಕು ನಾನು ಅದು ಮತ್ತು ಈ ಮಿಲಿನಿಯಂ ಪ್ಲಸ್ ಅದು ಅದೆಲ್ಲ ಡಾಕ್ಯುಮೆಂಟ್ ಸಮೇತವಾಗಿ ನಾನು ನಿಮ್ ಪ್ರೆಸ್ ಮುಂದೆ ಬರ್ತೀನಿ.
ಸರ್, ಅದು ದೂರು ದೂರು ಸಲ್ಲಿಸೋದು ಸಂಬಂಧಪಟ್ಟ ಇಲಾಖೆಗೆ ನೀವೇನಾದರೂ ದೂರು ಸಲ್ಲಿಸುವಂತಹ ನಿಟ್ಟಿನಲ್ಲಿ ನಾನು.
ಡೆಫಿನೆಟ್ ಆಗಿ ಸರ್ ನಿಮಗೆ ಪ್ರೆಸ್ ನಾನು ಕರ್ಕೊಂಡು ಹೋಗಿ ಸನ್ಮಾನ್ಯ ಸಚಿವನು ಮೀಟ್ ಮಾಡ್ತೀನಿ, ಅರ್ಬನ್ ಡೆವಲಪ್ಮೆಂಟ್ ಪ್ರಿನ್ಸಿಪಲ್ ಸೆಕ್ರೆಟರಿನೂ ಮೀಟ್ ಮಾಡ್ತೀನಿ, ಡೈರೆಕ್ಟರ್ ಆಫ್ ಮುನ್ಸಿಪಲ್ ಅಡ್ಮಿನಿಸ್ಟ್ರೇಷನ್ ಅವ್ರನ್ನ ಮೀಟ್ ಮಾಡಿ ವಿತ್ ಡಾಕ್ಯುಮೆಂಟ್ಸು ತಮ್ಮನ್ನೆಲ್ಲ ಕರ್ಕೊಂಡು ಹೋಗಿ ವಿತ್ ಡಾಕ್ಯುಮೆಂಟ್ ಸಮೇತ ನಾನು ಅವರಿಗೆ ನೀಡ್ಬಿಟ್ಟು ಬರ್ತೀನಿ. ಓದಿಲ್ಲ, ಅವ್ರು ಓದಿದ್ದು ಆಕ್ಷನ್ ಪ್ಲಾನ್.
ರೆಸಲ್ಯೂಷನ್ ಅವ್ರು ಓದಿಲ್ಲ, ಅವ್ರು ಓದಿದ್ದ ಆಕ್ಷನ್ ಪ್ಲಾನ್. ಯಾಕೆ ರೆಸಲ್ಯೂಷನ್ ಓದಿದ್ರೆ ಎಸ್ ಪಿ ಆಫೀಸಲ್ಲಿ ಕಟ್ಟೋದು ಬರ್ಬೇಕಲ್ಲ. ಕೋರ್ಟಲ್ಲಿ ಆಸ್ಪಿರೇಷನಲ್ ಟಾಯ್ಲೆಟು, ಇಲ್ಲಿ ಪಬ್ಲಿಕ್ ಟಾಯ್ಲೆಟು ಅಂತ ವರ್ಕ್ ಆರ್ಡರ್ ಆಗಿರೋದು. ಕೋರ್ಟಲ್ಲಿ ಜಾಗ ಇಲ್ಲ ಅಂತ ಇಲ್ಲಿ ಆಸ್ಪಿರೇಷನಲ್ ಟಾಯ್ಲೆಟ್, ಇಲ್ಲಿದ್ದ ಪಬ್ಲಿಕ್ ಟಾಯ್ಲೆಟು ಕೋರ್ಟಲ್ಲಿ ಕಟ್ಟಬೇಕು ಅಂತ ಚೇಂಜ್ ಆಗಿರೋದು. ಇದು ಪಬ್ಲಿಕ್ ಟಾಯ್ಲೆಟ್, ಇವ್ರ ಇಷ್ಟಕ್ಕೂ ಈಗ ಅಲ್ಲಿ ಕಟ್ಟಿಲ್ಲ, ಇವ್ರ ಇಷ್ಟಕ್ಕೂ ಇದನ್ನ ಆಸ್ಪಿರೇಷನಲ್ ಟಾಯ್ಲೆಟ್ ಅಂದ್ಬಿಟ್ಟು ನೋಡಿ. ಎಲೆಕ್ಟ್ರಿಕ್ ವರ್ಕ್ ಇನ್ನೂ ಇನ್ಕಂಪ್ಲೀಟ್, ಇಲ್ಲೇ ವೈರ್ ಕಾಣಿಸ್ತಾ ಇದೆ ನಿಮಗೆ.
ಫೈನಲ್ ಬಿಲ್ ಆಗೋಗಿದೆ.
ಫೈನಲ್ ಬಿಲ್ ಆಗೋಗಿದೆ.
ಅದು ಹೆಂಗೆ ಎಲೆಕ್ಟ್ರಿಕ್ ಫೈನಲ್ ಹಾಕೊಂಡ್ಬಿಟ್ಟಿದ್ದಾರೆ?
ಆಮೇಲೆ ಆಸ್ಪಿರೇಷನಲ್ ಶೀಟ್ಗೆ ಫ್ರಂಟ್ ಇದಿರಬೇಕು, ಎಲ್ಲಿದೆ ಆಸ್ಪಿರೇಷನಲ್ ಟಾಯ್ಲೆಟ್? ಸ್ಟ್ಯಾಂಡರ್ಡ್ಸೇ ಇಲ್ಲ ಇದು. ದಯವಿಟ್ಟು ನಾನು ಕೇಳ್ತೀನಿ, ನೀವು ಎಲ್ಲ ಬರೆದು ಬಿಟ್ರಿ, ಹೆಂಗೋ ಬರೆದು ಬಿಟ್ಟಿದ್ದೀರಾ, ಅದೇನನ್ನ ಹೆಚ್ಚು ಕಮ್ಮಿ ಆಗಿದ್ರೆ ಇದರಲ್ಲಿ ಆಸ್ಪಿರೇಷನಲ್ ಟಾಯ್ಲೆಟ್ಗಿರೋ ಸ್ಟ್ಯಾಂಡರ್ಡ್ನ ನೀವು ಕಂಪ್ಲೀಟ್ ಆಗಿ ಸೆನ್ಸಾರ್ ಟ್ಯಾಪ್ಸು, ಸೆನ್ಸಾರ್ ಫ್ಲೆಶಿಂಗು, ನ್ಯಾಪ್ಕಿನ್ಸ್ ಇದು ಎಲ್ಲ ನೀವು ಮಾಡಿಬಿಡಿ. ನಿಮಗೆ ತುಂಬ ಸಂತೋಷ ಪಡ್ತೀನಿ ನಾನು. ಅದು ಅಟ್ಲೀಸ್ಟ್ ನಾವು ಕ್ವಶನ್ ಕೇಳಿದ್ದಕ್ಕೆ ನೀವು ಒಂದು ಮಾಡಿದ್ದೀರಾ ಅಂತ ನನಗೊಂದು ತೃಪ್ತಿಯನ್ನ ಬರುತ್ತೆ.
ಎರಡು ಬಿಲ್.